ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ, ಕ್ಷೇಮವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ. ಹಾಗೆಯೇ welcome back to my YouTube channel. ತುಂಬ ದಿನಗಳ ನಂತರ ನನ್ನ ಲಾಗ್ನ ಹಾಕ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು, ಯಾಕೆ ಲಾಗ್ ಮಾಡ್ತಾಯಿಲ್ಲ, ಯಾಕೆ ನೀವು ವೀಡಿಯೋಸ್ಗಳನ್ನ ಹಾಕ್ತಾಯಿಲ್ಲ, ಮತ್ತೆ ಹಾಕಿ ಅಂತ. ನಾನು ಯೋಚನೆ ಮಾಡ್ತಾಯಿದ್ದೆ, ಮತ್ತು ರೀಸ್ಟಾರ್ಟ್ ಮಾಡಲಾ ಬೇಡವಾ ಅಂತ. ಯಾಕೆಂದರೆ ಟೈಮ್ ಸಿಕ್ಕೋದಿಲ್ಲ, ರೆಗ್ಯುಲರಾಗಿ ಲಾಗ್ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನನ್ನ ವ್ಯೂವರ್ಸ್ ಪ್ರೀತಿಗೋಸ್ಕರ ಮತ್ತೆ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ, ಸಪೋರ್ಟ್ ಹೀಗೆ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ದಿನ ಕಾರ್ತಿಕ ಮಾಸದಲ್ಲಿ ತುಳಸಿ ಮದುವೆಯನ್ನು ಇಟ್ಕೊಂಡಿದ್ದೀವಿ, ಹುಣ್ಣಿಮೆ ದಿನ. ಸೊ ಆ ಲಾಗ್ನ ಇವತ್ತು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ತುಳಸಿ ಮದುವೆಗೆ ಯಾವ್ಯಾವ ರೀತಿಯಾಗಿ ತಯಾರಿ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಆಗಿರ್ಬೋದು, ಮಂಟಪ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಬಂದು ಹೋದವರಿಗೆ ಕರೆಕ್ಟ್ ಆಗಬೇಕಲ್ವಾ, ಎಲ್ಲ ರೀತಿ ವ್ಯವಸ್ಥೆ ಆಗಿರಬೇಕಲ್ವ. ಹಾಗಾಗಿ ಎಲ್ಲರಿಗೂ ಹೇಳಿದ್ವಿ. ರಿಲೇಟಿವ್ಸ್ ಕೂಡ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಚೆರಿ ಮಲ್ಕೊಂಡಿದ್ರೆ ಆರಾಮಾಗಿ ಎಲ್ಲ ಕೆಲಸಗಳನ್ನ ಮಾಡ್ಕೋಬೋದು. ಎದ್ದ ಅಂತಂದರೆ ಏನೂ ಮಾಡ್ಲಿಕ್ಕೆ ಕೊಡೋದಿಲ್ಲ. ನಾನು ಎತ್ಕೋಬೇಕು, ಇಲ್ಲ ಅವ್ರ ಅಜ್ಜಿ ಎತ್ಕೋಬೇಕಾಗತ್ತೆ, ಇಲ್ಲ ಅವ್ರ ಪಾಪ ಎತ್ಕೋಬೇಕಾಗತ್ತೆ. ಈ ಥರ ಯಾರಾದರೂ ಎತ್ಕೊಂಡಿದ್ರೆ ಆರಾಮಾಗಿರ್ತಾನೆ. ಅದರಲ್ಲೂ ಹೊಸ ಫೇಸ್ಗಳು ಬಂದರೆ, ಅಂದರೆ ರಿಲೇಟಿವ್ಸ್ ಯಾರಾದರೂ ಬಂದರೆ ಸಡನ್ನಾಗಿ ಹೋಗೋದಿಲ್ಲ. ಅವ್ರ ಜೊತೆ ಒಂದು ಪರಿಚಯ ಆಗೋ ತನಕ ಟೈಮ್ ತೊಗೊಂಡು ಅದಾದಮೇಲೆ ಅವ್ರ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಇಲ್ಲಿ ಬಂದಿರುವಂತಹ ನಮ್ಮ ದೊಡ್ಡಮ್ಮ ಮತ್ತು ದೊಡ್ಡಮ್ಮನ ಮಗಳು, ಸೊ ಅವರು ಈ ಥರ ರಂಗೋಲಿ ಹಾಕೋದಾಗಿರ್ಬೋದು, ಮಂಟಪ ತಯಾರಿ ಎಲ್ಲ ಮಾಡ್ಕೊಳ್ತಾಯಿದ್ರು ನನ್ನ ಹಸ್ಬೆಂಡ್ ಜೊತೆ ಸೇರಿಕೊಂಡು. ನೈಟ್ ಇರೋದ್ರಿಂದ ಸುಮಾರು 4:30ಯಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಅಡುಗೆ ಕೆಲಸ ಅಥವಾ ಈ ಥರ ತಯಾರಿಗಳನ್ನೆಲ್ಲ. ಹಾಗೆ ನನ್ನ ರಿಲೇಟಿವ್ಸ್ ಕೂಡ ಬರ್ತಾಯಿದ್ರು, ನನ್ನ ಹಸ್ಬೆಂಡ್ ಕಡೆ ರಿಲೇಟಿವ್ಸ್ ಕೂಡ ಬರ್ತಾಯಿದ್ರು. ಇವರೊಟ್ಟಿಗೆ ಒಳ್ಳೆ ಹೋಗ್ತಾಯಿದ್ದ ನನ್ನ ರಿಲೇಟಿವ್ಸ್ ಇವರು. ಸೊ ಇವರು ಅಂದರೆ ಹಾಸ್ಪಿಟಲಲ್ಲಿಂದ ಪರಿಚಯ. ಹಾಸ್ಪಿಟ್ಲಲ್ಲಿ ನಾನು ಡೆಲಿವರಿ ಆಗಿರೋದು ಇದೇ ಇವರು ವರ್ಕ್ ಮಾಡುವಂಥ ಹಾಸ್ಪಿಟಲಲ್ಲಿ. ಸೊ ಅವರು ಅವ್ರ ಜೊತೆ ಇವ್ರು ಕ್ಲೋಸಾಗಿ ಇರ್ತಾನೆ. ಅಂದರೆ ಹಾಸ್ಪಿಟ್ಲಿಗೆ ಹೋದ ಬಗ್ಗೆಲ್ಲ ಮಾತಾಡ್ಸೋದು, ಅವ್ರ ಜೊತೆ ಓಡಾಡ್ಸೋದು ಎಲ್ಲ ಮಾಡ್ತಾನೆ. ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಚೆನ್ನಾಗೇ ಇರ್ತಾನೆ ಅಂತಲೇ ಹೇಳ್ಬೋದು. ಅವ್ರ ಜೊತೆ ಒಳ್ಳೆ ಆಟ ಆಡ್ಕೊಂಡಿದ್ದ. ಆ ಸಮಯದಲ್ಲಿ ಸ್ವಲ್ಪ ಸಮಯ ಸಿಕ್ತು ನಮಗೆ, ಬಾಕಿ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕಾಯಿತು. ಮತ್ತು ಎಲ್ಲೋ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಈ ಥರದ್ದೆಲ್ಲ ಒಂದೊಂದು ದಿವಸ ಒಂದೊಂದು ಪೂಜೆನ ಇಟ್ಕೊಳ್ತಾರೆ. ನಮ್ಮ ಮನೇಲಿ ಹುಣ್ಣಿಮೆ ದಿವಸ ಇಟ್ಕೊಂಡಿದ್ರು ಕಾರ್ತಿಕ ಮಾಸದಲ್ಲಿ. ಇವನಿಗೆ ಒಂದು ಟೈಮ್ ಆಟ ಆಡಬೇಕು ಅಂತ ಹೇಳಿ ಅನಿಸ್ಬಿಟ್ರೆ ಅಂತೂ ಫುಲ್ ಆಟನೇ ಆಡ್ತಾ ಇರ್ತಾನೆ. ಏನು ಯಾರು ಬಂದರೂ ಯಾರು ಎತ್ಕೊಂಡ್ರು ಕೇರ್ ಮಾಡಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾನೆ. ಆಟ ಆಡಬಾರ್ದು ಅಂತ ಅನಿಸಿದ್ರೆ ಹಿಂಗೆ ಏನೇ ಕೊಟ್ಟರು ಕೂಡ ಆಟ ಆಡಲ್ಲ, ಆ ಥರ ಮೆಂಟಾಲಿಟಿ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಲ್ವ, ಅವ್ರವ್ರದ್ದು ಹೆಂಗೆ ಹೆಂಗೆ ಅನಿಸುತ್ತೆ ಹಂಗಂಗೆ ಇರ್ತಾರೆ. ನಾವು ಹಿಂಗೆ ಇರಿ ಅಂತ ಹೇಳಿ ಅವರಿಗೆ ಆರ್ಡ್ರ್ ಮಾಡೋಕ್ಕಾಗಲ್ಲ. ಅದಾಗಿದ್ಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ದೇವರ ನೈವೇದ್ಯಕ್ಕೆ ಬೇಕಾಗುವಂತಹ ಪದಾರ್ಥಗಳನ್ನ ಮಾಡ್ಕೊಳ್ತಾ ಇದ್ದೆ. ಪಾಯಸ ಮತ್ತು ಕಡಲೆ ಎಲ್ಲ ಮುಖ್ಯವಾಗಿ ಬೇಕಾಗುತ್ತೆ. ಆ ತಯಾರಿನ ನಾನು ಮಾಡಿಕೊಂಡೆ. ಉಳಿದಿರುವಂಥ ಅಡುಗೆ ಎಲ್ಲ ಅತ್ತೆ ಮಾಡಿದ್ರು.
ಮತ್ತು ಬಂದ ತಕ್ಷಣ ಊಟಕ್ಕೆಲ್ಲ ರೆಡಿ ಆಗಿರಬೇಕಲ್ವ ಅಂತ ಹೇಳಿ ನೋಡ್ಬೋದು. ನಾನಿಲ್ಲಿ ಪಾಯಸ ಮಾಡ್ತಾಯಿದ್ದೀನಿ, ಶಾವಿಗೆ ಪಾಯಸ. ನನ್ನ ಸಿಸ್ಟರ್ ಜೊತೆ ಇನ್ನೂ ಒಂದು ಮಾತಾಡ್ಕೊಂಡು ಮಾತಾಡಿಕೊಂಡು ಮಾಡ್ತಾ ಇರುವಂಥದ್ದು. ಹಾಗೆಯೇ ಪೂಜೆ ತಯಾರಿನೂ ಎಲ್ಲದೂ ಆಗಿತ್ತು. ಇನ್ನೇನು ಪೂಜೆನೂ ಕೂಡ ಸ್ಟಾರ್ಟ್ ಮಾಡ್ತೀವಿ. ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ತುಳಸಿಗೆ ಈ ಥರ ನಾವು ಎಣ್ಣೆ ಹಾಲು ಅಂತ ಮಾಡ್ತೀವಿ. ಅಂದರೆ ಎಣ್ಣೆ ಮತ್ತು ಹಾಲನ್ನು ಹಾಕ್ತೀವಿ. ಮನೆಯಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಹೆಣ್ಮಕ್ಳು ಮಾಡುವಂಥದ್ದು. ಇವತ್ತು ತುಳಸಿ ಮದುಮಗಳಲ್ವ, ಸೊ ಆ ಮದುಮಗಳಿಗೆ ಯಾವ ರೀತಿಯಾಗಿ ತಯಾರಿಯನ್ನು ಮಾಡ್ಕೋಬೇಕು ಆ ರೀತಿಯಾದ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತಲೇ ಹೇಳ್ಬೋದು ಮಂಟಪವನ್ನು. ಪ್ರತಿ ವರ್ಷ ನಾನು ಕೂಡ ಸ್ವಲ್ಪ ಅವ್ರ ಜೊತೆ ಸೇರಿಕೊಂಡು ಮಾಡ್ತಾಯಿದ್ದೆ. ಒಳಗಡೆ ಅಡುಗೆ ಮಾಡಿಕೊಂಡು ಇವ್ರ ಜೊತೆ ಕೂಡ ಹೆಲ್ಪ್ ಮಾಡ್ತಾಯಿದ್ದೆ. ಈ ಸರ್ತಿ ನನಗೆ ಒಳಗಡೆನೇ ಫುಲ್ಲು ಬ್ಯುಸಿ ಆಗಿಬಿಟ್ಟೆ, ಚರಿ ಜೊತೆ ಮತ್ತು ಅಡುಗೆ ಕೆಲಸ ಅದು ಇದು, ಬಂದವರಿಗೆ ಟೀ ಕಾಫಿ ಅಂಥೇಳಿ ಅದರಲ್ಲೇ ಬ್ಯುಸಿ ಆಗಿಬಿಟ್ಟೆ. ಮಂಟಪದ ಕಡೆ ಬರೋಕ್ಕೆ ಆಗಿಲ್ಲ. ಆದರೂ ಕೂಡ ತುಂಬಾ ಚೆನ್ನಾಗಿ ನೀಟಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಮತ್ತು ಸ್ನೇಹಿತರೆ, ನಿಮ್ಮೆಲ್ಲರೂ ತುಂಬಾ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹೀಗೆ ಇನ್ನು ಮುಂದೆ ಕೂಡ ನನ್ನ ಚಾನಲ್ಗೆ ಇದೇ ರೀತಿಯಾದ ಸಪೋರ್ಟ್ ಮಾಡಿ, ಸಪೋರ್ಟ್ ಕೊಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ ನಮ್ಮ ಫ್ಯಾಮಿಲಿ ಮೇಲೆ ಅಂತ ಇನ್ನೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಅಂದರೆ ನನಗೆ ಮತ್ತು ಲಾಗ್ ಕೂಡ ಅಷ್ಟೇ, ನಾನು ಹೇಗೆ ಫುಲ್ ಡೇ ಇರ್ತೀನಿ, ಡೈಲಿ ಯಾವ ರೀತಿ ಇರ್ತೀನಿ ಅದೇ ಥರ ಲಾಗ್ನ ಹಾಕ್ತಾ ಇರ್ತೀನಿ. ಒನ್ ಬೈ ಬೈ ಒನ್ ಹಾಕ್ತಾ ಇರ್ತೀನಿ. ಒಂದು ದಿನ ಮಿಸ್ ಆಗ್ಬೋದು, ಆದರೆ ಲಾಗ್ನ ಹಾಕ್ತೀನಿ. ಯಾಕೆಂದರೆ ನನ್ನ ವ್ಯೂವರ್ಸ್ ಹೇಳ್ತಾ ಇರುವಂಥದ್ದು. ಇದೆಲ್ಲ ಆಗಿದ್ಮೇಲೆ ಆಮೇಲೆ ದೀಪವನ್ನು ಹಚ್ಕೋತೀವಿ. ಏನು ಹಣತೆಲ್ಲ ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ, ಆ ಹಣತೆಗಳೆಲ್ಲ ಹಚ್ಚುವಂಥದ್ದು. ಅದಾಗಿದ್ಮೇಲೆ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ ಬಂದಿರುವಂಥ ಎಲ್ಲರೂ ಕೂಡ. ಈ ವರ್ಷ ನಾನು ನನ್ನ ಚರ್ರಿ ಒಟ್ಟಿಗೆ ದೀಪ ಹಚ್ತಾ ಇರೋದು ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ದಿವಸ ಕೂಡ ಸ್ಪೆಷಲ್ ಆಗಿರುತ್ತೆ, ಪ್ರತಿಯೊಂದು ಹಬ್ಬ ಕೂಡ ಸ್ಪೆಷಲ್ ಆಗಿರ್ತದೆ. ಈ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಇಷ್ಟು ವರ್ಷ ನಾವು ನಾವೇ ಮಾಡ್ಕೊಳ್ತಾ ಇದ್ವಿ. ಈ ವರ್ಷ ಹೊಸ ಮೆಂಬರ್ ಆ್ಯಡ್ ಆಗಿದ್ದಾರೆ, ಅವರೊಟ್ಟಿಗೆ ಮಾಡುವಂಥದ್ದು ತುಂಬಾ ದೊಡ್ಡ ಒಂದು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಪಟಾಕಿಯನ್ನು ತರಿಸಿದ್ದೆ, ಮಕ್ಕಳಿಗೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಚರಿಗಂತೂ ಭಯ ಬೀಳ್ತಾನೇನೋ ಅಂತ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ಅಂದರೆ ಎದುರುಗಡೆ ಹೊಡೆಸ್ತಾ ಇರೋದು, ಸೌಂಡ್ಗಳನ್ನ ಕೇಳಿಸಿದ್ದೆ, ಬಟ್ ಎದುರುಗಡೆ ಇನ್ನೂ ಹೊಚ್ಸಿರ್ಲಿಲ್ಲ, ಇದೇ ಫಸ್ಟ್ ಟೈಮು. ಇವರಿಗೆ ಇನ್ನೊಂದು ಏನಂದರೆ, ಎಷ್ಟೇ ನೀವು ಆಟಿಕೆ ಸಾಮಾನುಗಳನ್ನ ಕೊಟ್ಟರು ಕೂಡ ಈ ಥರ ಪ್ಲಾಸ್ಟಿಕ್ಕು ಖಾಲಿ ಬಾಕ್ಸ್ಗಳನ್ನ ಕೊಟ್ಟರೆ ತುಂಬಾ ಇಷ್ಟಪಟ್ಟು ಆಟ ಆಡ್ತಾನೆ.
ಇಲ್ಲೂ ಕೂಡ ಬಾಕ್ಸ್ಗಳಿಗೋಸ್ಕರನೇ ಇಷ್ಟೊಂದೆಲ್ಲ ನನ್ನ ಹತ್ರ ಜಗಳ ಮಾಡ್ತಿರೋ ಅಂಥದ್ದು ಬೇಕು ಅನ್ನೋ ಸಲುವಾಗಿ. ನೋಡ್ಬೋದು ಎಷ್ಟು ನೀಟಾಗಿ ಅಲಂಕಾರ ಆಗಿದೆ ಅಂತ. ಪೂಜೆಗೂ ಎಲ್ಲ ರೀತಿಯ ನೈವೇದ್ಯಕ್ಕಾಗಿರ್ಬೋದು, ಪೂಜೆಗಾಗಿರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆನ ಇಟ್ಕೊಂಡಿದ್ದಾರೆ ನಮ್ಮ ಮನೆಯವರು. ಇನ್ನೇನು ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಇನ್ನೊಂದು ಏನಂದರೆ, ಚೆರಿಗೆ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಚೌಟೆ ಬಾರಿಸೋದು, ಪೂಜೆ ಕುತ್ಕೊಳ್ಳೋದು ಇವೆಲ್ಲ ಸಖತ್ ಇಷ್ಟಪಟ್ಟು ಮಾಡ್ತಾನೆ. ಯಾಕೆಂದರೆ ನಾನು ಭಜನೆ ಮಾಡಬೇಕಾದ್ರೆ ಕೂರಿಸ್ಕೋತೀನಿ ರಾತ್ರಿ ಟೈಮಲ್ಲಿ, ಅವ್ರ ಪಪ್ಪ ಬೆಳಗ್ಗೆ ಪೂಜೆ ಟೈಮ್ ಮಾಡಬೇಕಾದ್ರೆ ಕೂರಿಸ್ಕೋತಾರೆ. ಸೊ ಆ ಟೈಮಲ್ಲೆಲ್ಲ ಸಖತ್ ಎಂಜಾಯ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ಇಷ್ಟಪಟ್ಟು ಕೂತ್ಕೋತಾನೆ, ಕಷ್ಟಪಟ್ಟು ಕೂತ್ಕೊಳ್ಳೋವಂಥದ್ದಿಲ್ಲ. ನೋಡ್ಬೋದು. ಆಮೇಲೆ ಈ ಥರ ನೋಡೋಣ, ಒಂದು ಟ್ರೈ ಮಾಡೋಣ, ಹೆದರ್ಕೋತಾನೇನೋ ಅಂತ ಹೇಳಿ ಒಂದು ಕಡ್ಡಿನ ತೊಗೊಂಡು ಬೆಳಗ್ತಾ ಇದ್ದೀನಿ. ಬಟ್ ಅವನು ಹೆದರ್ಕೊಳ್ತಾ ಇಲ್ಲ, ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡ್ತಾ ಇದ್ದ ಅಂತಲೇ ಹೇಳ್ಬೋದು. ಪಟಾಕಿನೂ ಕೂಡ ಹೊರಗಡೆ ಹೊತ್ತಿಸ್ತಾ ಇದ್ವಿ, ಆವಾಗಲೂ ಕೂಡ ಅಷ್ಟೇ ಭಯ ಬೀಳ್ತಾ ಇರಲಿಲ್ಲ. ತುಂಬ ಎಂಜಾಯ್ ಮಾಡಿ ನಗ್ತಾ ಇದ್ದ. ಸೊ ನಮ್ಗೆ ಖುಷಿ ಆಯಿತು. ಅಂದರೆ ಚಿಕ್ಕ ಮಕ್ಕಳಲ್ವಾ, ಭಯ ಬೀಳ್ತಾರೇನೋ ಹೇಳೋದೊಂದಿತ್ತು. ಸೊ ಹಾಗೆಲ್ಲ ಏನೂ ಮಾಡಲಿಲ್ಲ, ಎಲ್ಲದಕ್ಕೂ ಬೇಗನೆ ಅಡ್ಜಸ್ಟ್ ಆಗ್ತಾನೆ ಅಂತಲೇ ಹೇಳ್ಬೋದು. ಜಾಸ್ತಿ ಟೈಮೇನು ತೊಗೊಳ್ಳೋದಿಲ್ಲ, ಬೇಗ ಅಡ್ಜಸ್ಟ್ ಆಗಿಬಿಡ್ತಾನೆ ಅವನು. ನೋಡಿದೆ ನಾ ಹೇಳ್ದಂಗೆ ನೋಡಿ, ಚೌಟೆ ಬಾರಿಸ್ಬೇಕಾದ್ರೆ ಪ್ರತಿ ಪೂಜೆಗೂ ಅಷ್ಟೇ ಚೌಟೆನ ಬಾರಿಸ್ಬೇಕಾದ್ರೆ ಅವನಿಗೆ ಅಭ್ಯಾಸ ಮಾಡಿಸ್ತೀವಿ. ಚೆನ್ನಾಗಿ ಖುಷಿಪಟ್ಟು ಮಾಡ್ತಾನೆ. ಪೂಜೆ ಮಾಡಿಸ್ಬೇಕಾದ್ರೆ ಕೂರಿಸ್ಕೊಂಡು ಮಾಡಿಸ್ತೀವಿ, ಅವಾಗಲೂ ಅಷ್ಟೇ. ಅವನಿಗೆ ಆಗಿರುವಂಥ ಪುಟ್ಟದೊಂದು ಗಂಟೆ ಇದೆ, ಸೊ ಅದನ್ನ ಕೊಡ್ತೀವಿ, ಕೈಯಲ್ಲಿ ಹಿಡ್ಕೋತಾನೆ, ಹಿಡ್ಕೊಂಡು ಆ ಕಡೆ ಕಾಲು ಅಲ್ಲಾಡಿಸ್ತಾನೆ, ತುಂಬ ಖುಷಿಪಟ್ಟು ಮಾಡ್ತಾನೆ. ನಮಗೂ ಕೂಡ ಅಂದರೆ ನಮ್ಮನೇಲೂ ಪೂರ್ತಿಯಾಗಿ ಪೂಜೆ ಅದು ಹಬ್ಬ ಈ ಥರ ನಡೆಯೋದ್ರಿಂದ ಈ ಥರ ಒಂದು ಬೆಳವಣಿಗೆನೇ ಬೇಕಾಗಿತ್ತು. ಸೊ ಅದೇ ಥರ ಇದ್ದಾನೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಪೂಜೆ ಎಲ್ಲ ಆಗಿದ್ಮೇಲೆ ಪ್ರಸಾದವನ್ನು ಕೊಟ್ಟು ಎಲ್ಲರಿಗೂ ನಮಸ್ಕಾರವನ್ನು ಮಾಡ್ತೀವಿ. ಅದಾದಮೇಲೆ ತಿನ್ನೋ ಪ್ರಸಾದವನ್ನು ಕೊಡ್ತೀವಿ. ಹೀಗೆ ಇವತ್ತಿನ ತುಳಸಿ ಮದುವೆ ಮುಗೀತು ಅಂತಲೇ ಹೇಳ್ಬೋದು. ಅದಾದಮೇಲೆ ನನ್ನ ತಮ್ಮನ ಬರ್ತ್ಡೇ ಕೂಡ ಇತ್ತು ಇವತ್ತಿನ ದಿವಸ. ಸೊ ಅವನು ಬಂದಿದ್ದ ಬೆಂಗಳೂರಲ್ಲಿಂದ. ಸೊ ಅವನು ಕೂಡ ಒಂದು ಚಿಕ್ಕದಾದ ಒಂದು ಸೆಲೆಬ್ರೇಷನ್ ಮಾಡಿದ್ವಿ. ಅಂದರೆ ಒಂದು ಸಣ್ಣ ಕೇಕ್ ತಂದು ಕಟ್ ಮಾಡಿಸಿದ್ವಿ. ಇನ್ನು ಗ್ರ್ಯಾಂಡಾಗಿ ಏನೂ ಮಾಡಿರಲಿಲ್ಲ, ಒಂದು ಚಿಕ್ಕದಾದ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ರಲ್ವ, ಹಾಗಾಗಿ ಒಂದು ಚಿಕ್ಕದಾದ ಕೇಕು ಮತ್ತು ನನ್ನ ಮಗ ಕೂಡ ಇದ್ದ, ಅವನ ಕೈಯಿಂದ ಕಟ್ ಮಾಡಿಸೋಣ, ಮಾವನ ಬರ್ತ್ಡೇ ಮಾಡಿಸೋಣ ಅಂತ ಸಲುವಾಗಿ ಸೊ ಒಂದು ಕೇಕ್ ತಂದು ಸೆಲೆಬ್ರೇಷನ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಷ್ಟೇ. ಇದೆಲ್ಲ ಆಗಿದ್ಮೇಲೆ ಊಟ ಮಾಡಿದ್ವಿ, ಆರಾಮಾಗಿ ಖುಷಿ ಖುಷಿಯಾಗಿ ಪೂಜೆಯನ್ನು ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನಿಮ್ಮೊಟ್ಟಿಗೆ ನನ್ನ ಒಂದು ಲಾಗ್ನ ಶೇರ್ ಮಾಡ್ಕೊಳ್ತಾ ಇರೋದು. ಹಾಗೆ ಇನ್ನೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಇಷ್ಟು ದಿನ ಹೇಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಇನ್ನು ಮುಂದೆ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಬೆಳೆಸಿ ಉಳಿಸಿ. ಇಷ್ಟೇ, ಮತ್ತೆ ಮುಂದಿನ ಲಾಗ್ಗೆ ಹಾಕ್ತೀನಿ ನನ್ನ ಚರಿದು ಚಿಕ್ಕವನಿರ್ಬೇಕಾದ್ರೆ ಯಾವ ರೀತಿ ಇದ್ದ ಅನ್ನೋದನ್ನು ಪುಟ್ಟ ಪುಟ್ಟದಾದ ಒಂದು ಲಾಗ್ ಮಾಡಿ ಹಾಕ್ತೀನಿ ಅಂತಲೇ ಹೇಳ್ಬೋದು. ಸೊ ಅದನ್ನು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ thank you so much, thank you for watching, bye bye. ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಮತ್ತೆ ಸಿಗೋಣ.